ನಮಸ್ತೆ, welcome back to Likhitha Vakilgowda YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ vlog Republic Day vlog. And ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಜನವರಿ 26ನೇ ನಾವು ಯಾಕೆ ಪರ್ಟಿಕ್ಯುಲರ್ ಆಗಿ ರಿಪಬ್ಲಿಕ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ, ಜಾನ್ವರಿ 26, 1930ಯಲ್ಲಿ ನಾವು ಪೂರ್ಣ ಸ್ವರಾಜ್, ಅಂದರೆ ಕಂಪ್ಲೀಟ್ ಇಂಡಿಪೆಂಡೆನ್ಸ್ನ ಡಿಮ್ಯಾಂಡ್ ಮಾಡಿದಂಥ ದಿನ. ನಮಗೆ ಇಂಡಿಪೆಂಡೆನ್ಸ್ ಬೇಕು ಅಂತ ಡಿಮ್ಯಾಂಡ್ ಮಾಡಿದಂಥ ದಿನ. ಆ್ಯಂಡ್ ಅದನ್ನು ಮರ್ತೋಗಬಾರ್ದು ಅನ್ನೋ ರೀಸನ್ಗೆ ನಮ್ಮ constitution, all the rules and ರೆಗ್ಯುಲೇಷನ್ನ ಫೋರ್ಸಿಗೆ ತೊಗೊಂಡು ಬಂದಿದ್ದು ಸಹ, ಜಾರಿಗೆ ತೊಗೊಂಡು ಬಂದಿದ್ದು ಸಹ ಜಾನ್ವರಿ 26, 1950ಯಲ್ಲಿ. ಸೊ ಇದೆರಡು ರೀಸನ್ಗೋಸ್ಕರ we celebrate January 26 as Republic Day. And ಇವತ್ತಿನ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ನಮ್ಮ ಕ್ಯಾಂಪಸ್ಸಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಇವಾಗ 8 ಓ ಕ್ಲಾಕಿಗೆ ಹೋಗಬೇಕು. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment ಅಂತ ಹೇಳ್ತಾ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
वंदे मातरम। वंदे मातरम। बोलो भारत माता की जय।
ಭುವನ ಮನಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ, ಜನಕ ಜನನಿ ಜನನಿ. ನೀಲ ಸಿಂಧು ಜಲಧೌತ ಚರಣತಲ, ಅನಿಲ ವಿಕಂಪಿತ ಶ್ಯಾಮಲಾಂಚಲ, ಅಂಬರ ಚುಂಬಿತ ಫಾಲ ಹಿಮಾಚಲ, ಶುಭ್ರ ತುಷಾರ ಕಿರೀಟಿನಿ, ದೇವಿ ಭುವನ ಮನಮೋಹಿನಿ. ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ, ಜನಕ ಜನನಿ ಜನನಿ. ಚಿರ ಕಲ್ಯಾಣಮಯೀ ತುಮಿ ಧನ್ಯ, ದೇಶ ವಿದೇಶ ವಿಗಲಿತ ಅನ್ಯ, ಜಾಹ್ನವಿ ಯಮುನಾ ವಿಗಲಿತ ಕರುಣ, ಪುಣ್ಯ ಪೀಯೂಷ ಸ್ತನ್ಯವಾಹಿನಿ, ದೇವಿ ಭುವನ ಮನಮೋಹಿನಿ. ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ, ಜನಕ ಜನನಿ ಜನನಿ. ಪ್ರಥಮ ಪ್ರಭಾತ ಉದಿತ ತವ ಗಗನೆ, ಪ್ರಥಮ ಸಾಮರವ ತವ ತಪೋವನೆ, ಪ್ರಥಮ ಪ್ರಸಾರಿತ ತವ ವನ ಭುವನೆ, ಜ್ಞಾನ ಧರ್ಮ ಹಿತ ಕಾರ್ಯ.
ದೇವಿ ಭುವನ ಮನಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ, ಜನಕ ಜನನಿ ಜನನಿ. ಈ ಪದ್ಯವನ್ನು ಬರೆದವರು ಶ್ರೀ ರವೀಂದ್ರನಾಥ್ ಟ್ಯಾಗೋರ್. ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ.
ಇವತ್ತಿನ ಸೆಲೆಬ್ರೇಷನಲ್ಲಿ ಕೆಲವರು ಅವರ ಪೇರೆಂಟ್ಸ್ ಏನು ಲೈವ್ ಎಕ್ಸ್ಪೀರಿಯೆನ್ಸ್ ಮಾಡಿದರು, 1945, 1950ಸಲ್ಲಿ ಅವ್ರು ಏನು ಲೈವ್ ಎಕ್ಸ್ಪೀರಿಯೆನ್ಸ್ ಮಾಡಿದರು, ಅದ್ರ ಬಗ್ಗೆ ನಮ್ಮ ಹತ್ರ ಎಲ್ಲ ಒಂದು ಪುಟ್ಟ ಕ್ಷಣನ ಹಂಚ್ಕೊಂಡ್ರು. ಅದು ತುಂಬ ಖುಷಿ ಕೊಡ್ತು. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you for watching. See you in the next video.